ತೆಳುವಾಗಿ ಅಕ್ಕಿ ರೊಟ್ಟಿ ಮಾಡೋದು ಕೆಲವರಿಗೆ ಕಷ್ಟ ಆಗುತ್ತೆ. ಹಾಗೆ ತೆಳುವಾಗಿ ಮಾಡಬೇಕಾದ್ರೆ ರೊಟ್ಟಿ ಕಿತ್ತೋಗುತ್ತೆ ಅನ್ನೋ ಭಯನೂ ಸಹ ಇರುತ್ತೆ. ಅಂಥವ್ರಿಗೆ ತುಂಬ ಈಸಿಯಾಗಿರುವಂತಹ ವಿಧಾನದಲ್ಲಿ ತೆಳುವಾಗಿ ತುಂಬ ಸ್ಮೂತಾಗಿರುವಂತಹ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಪಂಕಜ, ಪಂಕಜ ಪಾಕಶಾಲೆಗೆ ಸ್ವಾಗತ. ಮಸಾಲ ಅಕ್ಕಿ ರೊಟ್ಟಿ ಮಾಡಲು ನಾನು ಇಲ್ಲಿ ಎರಡು ಬಟ್ಲು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಮತ್ತು ಕ್ಯಾರೆಟು ಇಷ್ಟು ಸಾಮಗ್ರಿಗಳನ್ನ ಬಳಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಮನೇಲೇ ರೆಡಿ ಮಾಡಿರುವಂತಹ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಎರಡು ಬಟ್ಲು ತೊಗೊಂಡಿದ್ದೀನಿ ಈ ಬೌಲಲ್ಲಿ. ನಂತರ ಇದಕ್ಕೆ ಈ ಸಾಮಗ್ರಿಗಳನ್ನೆಲ್ಲ ಸೇರಿಸ್ಕೊಳ್ಳೋಣ. ನಾ ಇಲ್ಲಿ ತೋರಿಸ್ತಿರೋಷ್ಟು ಪ್ರಮಾಣದಲ್ಲಿ ಒಂದು ಏಳರಿಂದ ಎಂಟು ತೆಳುವಾದಂತಹ ಸ್ಮೂತಾಗಿರುವಂತಹ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ಇನ್ನೂ ಅಕ್ಕಿ ಹಿಟ್ಟಿನ ಕ್ವಾಂಟಿಟಿನ ಜಾಸ್ತಿ ಹಾಕ್ಕೋಬೋದು. ಹಾಗೆ ನಿಮಗೆ ಬೇಕಾಗಿರುವಂತಹ ಸೊಪ್ಪನ್ನು ಸಹ ಬಳಸ್ಕೋಬೋದು. ನಾ ಇಲ್ಲಿ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆ ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು, ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಉಪ್ಪನ್ನ ಇಷ್ಟು ಅಕ್ಕಿ ಹಿಟ್ಟು, ನಾನು ಅಕ್ಕಿ ಹಿಟ್ಟನ್ನ ಎರಡು ಬೌಲ್ನ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಕಲಿಸ್ಕೊತಾ ಬನ್ನಿ. ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಸರಿನೂ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಅನ್ನನ ರುಬ್ಕೊಳ್ಳೋದನ್ನು ಬೇಕಾಗಿಲ್ಲ. ಮಸಾಲೆ ರೊಟ್ಟಿನ ಈ ರೀತಿ ಸುಲಭವಾದ ವಿಧಾನದಲ್ಲಿ ತೆಳುವಾಗಿ ತುಂಬ ಚೆನ್ನಾಗಿ ಬರೋ ಥರ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಮೆದುವಾಗಿ ಕಲಿಸ್ಕೊಳ್ಳಿ, ಯಾಕಂದರೆ ತಟ್ಟೋಕ್ಕೆ ತುಂಬ ಸುಲಭ ಆಗಲಿ ಅಂತ ಅಷ್ಟೇ. ನೋಡಿ, ಇಷ್ಟು ಸ್ಮೂತಾಗಿ ಕಲಿಸ್ಕೊಂಡ್ರೆ ನಿಮಗೆ ತುಂಬ ಮೆದುವಾಗಿರುವಂತಹ ಅಕ್ಕಿ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ಹೋಳ್ಗೆ ತಟ್ತೀವಲ್ಲ, ಆ ಪೇಪರಲ್ಲಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಹೋಳ್ಗೆ ತಟ್ಟುವಂತಹ ಪೇಪರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಕೈಯಲ್ಲಿ ಎಣ್ಣೆ ಎತ್ಕೊಂಡು ಈ ಥರ ತಟ್ತಾ ಬನ್ನಿ. ಇದಕ್ಕೆ ತುಂಬ ಎಣ್ಣೆ ಏನು ಇಡ್ಸೋದಿಲ್ಲ. ಅವಾಗವಾಗ ಒಂದು ಸಲ ರೊಟ್ಟಿ ಮಾಡಬೇಕಾದ್ರೆ ಒಂದು ಸಲ ನೀವು ಎಣ್ಣೆನ ಹಾಗೆ ಸ್ವಲ್ಪ ಎತ್ಕೊಂಡ್ರೆ ಸಾಕು. ನೋಡಿ, ನಿಧಾನಕ್ಕೆ ಈ ಥರ ನಾನು ಎರಡು ವಿಧಾನದಲ್ಲಿ ರೊಟ್ಟಿ ತಟ್ಟೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಇಲ್ಲಿ ಕೈಯಲ್ಲಿ ತಟ್ಟೋದು. ಹಾಗೆ ಕೈಯಲ್ಲಿ ತಟ್ಟಿದ್ರೆ ಕೆಲವ್ರಿಗೆ ಕಿತ್ತೋಗುತ್ತೆ ಅನ್ನೋ ಭಯ ಇರುತ್ತೆ. ನನಗೆ ಅಭ್ಯಾಸ ಇರೋದ್ರಿಂದ ಸುಲಭವಾಗಿಯೇ ರೊಟ್ಟಿ ತಟ್ಬೋದು. ನೆಕ್ಸ್ಟ್ ಇನ್ನೊಂದು ವಿಧಾನದಲ್ಲಿ ಇದ್ರ ಮೇಲೇ ಒಂದು ಪ್ಲಾಸ್ಟಿಕ್ ಹಾಳೆ ಸಹಾಯದಿಂದ ಈಸಿಯಾಗಿ ಕಿತ್ತೋಗ್ದಿರೋ ಥರ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗೂ ಸಹ ತಟ್ಬೋದು. ನೋಡಿ, ಕೈಯಲ್ಲಿ ತಟ್ಟುವಂತಹ ಒಂದು ವಿಧಾನ ಇದು. ಇಷ್ಟು ತೆಳುವಾಗಿ ತಟ್ಕೊಂಡಿದ್ದೀನಿ ನಾನು. ಹಾಗೆ ನಿಧಾನವಾಗಿ ಹಂಚಿನ ಮೇಲೆ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪನೂ ಅಂಟ್ತಲೇ ಬರ್ತಾಯಿದೆ ನೋಡಿ. ನಿಮಗೆ ಹೋಳ್ಗೆ ತಟ್ಟೋ ಪೇಪರ್ ಇಲ್ಲ ಅಂದರೆ ಬಟರ್ ಪೇಪರ್ ತೊಗೋಬೋದು, ಇಲ್ಲ ಅಂದರೆ ಬಾಳೆದೆಲೆನೂ ಸಹ ತೊಗೋಬೋದು. ಬಾಳೆದೆಲೆನ ಎಣ್ಣೆ ಹಾಕಿ ಹಂಚಿನ ಮೇಲೆ ಸ್ವಲ್ಪ ಹಾಕಿ ಬಿಸಿ ಮಾಡಿ ನಂತರ ತಟ್ಕೋಬೋದು.
ಇದು ಬೇಗ ಬೇಯುತ್ತೆ, ತುಂಬ ಮೆದುವಾಗಿರೋದ್ರಿಂದ ತುಂಬ ಸಮಯವನ್ನು ತಗೊಳ್ಳೋದಿಲ್ಲ ಬೇಯೋದಕ್ಕೆ. ನೋಡಿ, ನಿಮಗೆ ಎಣ್ಣೆ ಹಾಕೋದಕ್ಕೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ಸ್ವಲ್ಪನೂ ಅಂಟ್ಕೊಳ್ಳಲ್ಲ. ನಾವು ಸರಿ ಮಾಡ್ಕೊಂಡು ಮಾಡಬೇಕಾದ್ರೆ ಸ್ವಲ್ಪ ಅಂಟ್ಕೊಳ್ಳುತ್ತೆ. ಈ ವಿಧಾನದಲ್ಲಿ ಟ್ರೈ ಮಾಡಿ, ಸ್ವಲ್ಪನೂ ಅಂಟ್ಕೊಳ್ಳಲ್ಲ. ಮತ್ತೊಂದು ಉಂಡೆನ ತೊಗೊಂಡು ತಟ್ ತೊಗೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಒಂದು ಕವರ್ ಇರುತ್ತಲ್ವ, ಬೈಂಡಿಂಗ್ ಕವರ್ ಇರುತ್ತಲ್ಲ ಅದು, ಅಥವಾ ಬಟರ್ ಪೇಪರ್ ಯಾವುದಾದ್ರೂ ಆಯಿತು, ತೊಗೊಂಡು ಈ ಥರ ನಿಧಾನಕ್ಕೆ ಸ್ಪ್ರೆಡ್ ಮಾಡ್ಕೊಳ್ತಾ ಬನ್ನಿ. ನೋಡಿ, ಈ ಥರ ಈ ವಿಧಾನದಲ್ಲಿ ನಿಮಗೆ ಹರಿದೋಗುತ್ತೇನೋ, ರೊಟ್ಟಿ ಹರಿದೋಗುತ್ತೆ, ಕಿತ್ತೋಗುತ್ತೇನೋ ಭಯ ಇದ್ದರೆ ಈ ವಿಧಾನದಲ್ಲಿ ಹಾಗೆ ಸ್ವಲ್ಪ ಸ್ಪ್ರೆಡ್ ಮಾಡ್ತಾ ಬನ್ನಿ. ಇದಕ್ಕೆ ತುಂಬ ಲಾಸ್ಟ್ ಟೈಮ್ ನಾವು ಕೈಯಲ್ಲಿ ತಟ್ಟೋದಕ್ಕೆ ಸ್ವಲ್ಪ ಎಣ್ಣೆ ತಗೊಳುತ್ತೆ. ಇದು ಒಂದು ಸಲ ಎಣ್ಣೆ ಹಚ್ಚಿದ್ರೆ ಸಾಕು, ಮತ್ತೆ ಹಚ್ಚೋ ಅವಶ್ಯಕತೆನೇ ಇರೋದಿಲ್ಲ. ಹೀಗೆ ಪೇಪರ್ ಮೇಲೇ ತಟ್ಟಿದ ಮೇಲೆ ನಿಧಾನಕ್ಕೆ ಕವರ್ನ ತೆಗೆದುಬಿಟ್ಟು ಹಂಚಿನ ಮೇಲೆ ಹಾಕ್ಕೋಬೋದು. ಈ ಥರ ಶೀಟ್ ಸಹಾಯದಿಂದ ನಿಮಗೆ ಯಾವುದೇ ಭಯ ಇಲ್ಲದೆ, ರೊಟ್ಟಿ ಹರಿದೋಗುತ್ತೆ ಅನ್ನೋ ಭಯ ಇಲ್ಲದೆ ಈಸಿಯಾಗಿ ಮಸಾಲೆ ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ನೋಡಿ, ನಾನು ಎಲ್ಲ ಉಂಡೆಗಳನ್ನೂ ಇದೇ ವಿಧಾನದಲ್ಲಿ ಸೇಮ್ ವಿಧಾನದಲ್ಲಿ ತಟ್ಟಿ ಬೇಯಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ನಿಮಗೆ ಬೇಕಂದರೆ ಎಣ್ಣೆನ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿ ರೆಡಿಯಾಗಿತ್ತು ಮಸಾಲ ಅಕ್ಕಿ ರೊಟ್ಟಿ. ತುಂಬ ಬೇಗ ಕೂಡ ಆಗುತ್ತೆ. ನಾನು ಸೇಮ್ ವಿಧಾನದಲ್ಲಿ ಎಲ್ಲ ರೊಟ್ಟಿಗಳನ್ನು ಇದೇ ಥರ ತಟ್ಟಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ತೆಳುವಾಗಿ ಸ್ಮೂತಾಗಿದೆ ತುಂಬ. ನಿಮಗೆ ಇನ್ನೂ ಸ್ವಲ್ಪ ಗರಿ ಗರಿಯಾಗಿ ಬರಬೇಕಂದ್ರೆ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಗರಿ ಗರಿಯಾಗಿ ಬರುತ್ತೆ. ಮೆದುವಾಗಿ ಬೇಕಂದರೆ ಈ ವಿಧಾನದಲ್ಲಿ ನೀವು ಬೇಯಿಸ್ಕೋಬೋದು. ಇದು ಲಂಚ್ ಬಾಕ್ಸ್ಗೂ ಸಹ ಚೆನ್ನಾಗಿರುತ್ತೆ, ಬೆಳಗ್ಗೆ ತಿಂಡಿಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಮಸಾಲ ಅಕ್ಕಿ ರೊಟ್ಟಿನ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಹೇಳಿ. ಈ ಮಸಾಲ ಅಕ್ಕಿ ರೊಟ್ಟಿ ತೆಂಗಿನಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಕರಿಗಿಂತ ತೆಂಗಿನಕಾಯಿ ಚಟ್ನಿ, ಶೇಂಗಾ ಬೀಜದ ಚಟ್ನಿ ಜೊತೆ ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೊಸರು ಜೊತೆಯೂ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ತಿಂದ್ರೂ ಸಹ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಇಲ್ದನೂ ಸಹ ಈ ಥರ ಮೊಸರು ಬಜ್ಜಿ ಜೊತೆಯೂ ಸಹ ಮಸಾಲ ಅಕ್ಕಿ ರೊಟ್ಟಿ ತುಂಬಾ ಟೇಸ್ಟಾಗಿರುತ್ತೆ. ನಿಮಗೆ ಲಂಚ್ ಬಾಕ್ಸ್ಗೆ, ಬೆಳಗಿನ ತಿಂಡಿಗೆ ತುಂಬ ಈಸಿಯಾಗಿರೋ ಅಂತಹ ಬ್ರೇಕ್ಫಾಸ್ಟ್ ಇದು. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿಸಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you for watching.